ಏಕಾಂತೆ ಸಾಮಾಯಿಕಂ ನಿರ್ವ್ಯಾಕ್ಷೇಪೇ ವನೇಷು ವಾಸ್ತುಷು ಚ ಚೈತ್ಯಾಲಯೇಷು ವಾಪಿ ಚ ಪರಿಚೇತವ್ಯಂ ಪ್ರಸನ್ನಧಿಯ.
ನಿರ್ವ್ಯಾಕ್ಷೇಪೇ ಉಪದ್ರವಿಲ್ಲದಿರುವ, ಏಕಾಂತೆ ಯಾರೂ ಇಲ್ಲದಿರುವಲ್ಲಿ, ಚ ಮತ್ತೆ, ವನೇಶು ವನಗಳಲ್ಲಿ, ವಾ ಅಥವಾ, ವಾಸ್ತುಷು ಮನೆಗಳಲ್ಲಿ, ಅಪಿ ಚ ಮತ್ತು, ಚೈತ್ಯಾಲಯೇಷು ಜಿನಮಂದಿರಗಳಲ್ಲಿ, ಪ್ರಸನ್ನಧಿಯ ಶಾಂತಚಿತ್ತದಿಂದ, ಸಾಮಾಯಿಕಂ ಸಾಮಾಯಿಕವನ್ನು, ಪರಿಚೇತವ್ಯಂ ಮಾಡತಕ್ಕದ್ದು. ಸ್ತ್ರೀಯರು, ನಪುಂಸಕರು, ಪಶುಗಳು, ಬಾಲಕರು ಮೊದಲಾದವರು ಇಲ್ಲದಿರುವ ಸ್ಥಾನಕ್ಕೆ ಏಕಾಂತ ಸ್ಥಾನವೆಂದು ಹೆಸರು. ಅಂತಹ ಯಾವ ವಿಧದ ಉಪದ್ರವಗಳಿಲ್ಲದಿರುವ ಮನೆ, ವನ, ದೇವಸ್ಥಾನ ಮೊದಲಾದ ಸ್ಥಾನಗಳಲ್ಲಿ ಸಾಮಾಯಿಕವನ್ನು ಶಾಂತಚಿತ್ತದಿಂದ ಮಾಡಬೇಕೆಂದು ಅಭಿಪ್ರಾಯವು.